ಸಿಲಿಂಡರ್ ಸ್ಫೋಟ, ಗುಡಿಸಲು ಭಸ್ಮ. ಸಿಲಿಂಡರ್ ಸ್ಫೋಟಿಸಿದ ಪರಿಣಾಮ ಗುಡಿಸಲು ಸಮೇತ ಗುಡಿಸಲಿನಲ್ಲಿ ಇದ್ದ ದಿನಬಳಕೆ ವಸ್ತುಗಳು, ದಿನಸಿ ಎಲ್ಲವೂ ಕೂಡ ಭಸ್ಮವಾಗಿರುವ ಘಟನೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಗಾಣದ ಹುಣಸೆ ಬಳಿ ಉಪ್ಪಾರಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಪ್ರೇಮಲತಾ ಎಂಬುವವರು ತನ್ನ ಇಬ್ಬರು ಮಕ್ಕಳೊಂದಿಗೆ ವಾಸವಿದ್ದರು. ಅಡುಗೆ ಮಾಡಲು ಗ್ಯಾಸ್ ಹಚ್ಚಿ ನೀರು ತರಲು ಹೊರಗೆ ಹೋದ ಸಮಯದಲ್ಲಿ ಲೀಕ್ ಆಗುತ್ತಿದ್ದ ಸಿಲಿಂಡರ್ಗೆ ಬೆಂಕಿ ತವೆದ ಪರಿಣಾಮ ಸಿಲಿಂಡರ್ ಸ್ಫೋಟಗೊಂಡು ಮನೆಯಲ್ಲಿ ಇದ್ದ ಹತ್ತು ಗ್ರಾಂ ಚಿನ್ನ, ಇನ್ನೂರ ಐವತ್ತು ಗ್ರಾಂ ಬೆಳ್ಳಿ, ಹದಿನೈದು ಸಾವಿರ ನಗದು ಸೇರಿದಂತೆ ದಿನಸಿ ಪದಾರ್ಥಗಳು, ರಾಗಿ, ಅಕ್ಕಿ, ದಿನಬಳಕೆ ವಸ್ತುಗಳು, ಬೀರು ಮಂಚ ಎಲ್ಲವೂ ಕೂಡ ಭಸ್ಮವಾಗಿದೆ. ಒಂದು ಮಗು ಆಟವಾಡುತ್ತಿದ್ದ ಕಾರಣ ಮತ್ತು ಮತ್ತೊಂದು ಮಗು ತಾಯಿಯ ಜೊತೆ ಇದ್ದ ಕಾರಣ ತಾಯಿ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನೆ ತಿಳಿಯುತ್ತಿದ್ದಂತೆ ಅಗ್ನಿಶಾಮಕ ಠಾಣೆ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಬೆಂಕಿಯನ್ನ ನಂದಿಸುವ ಕಾರ್ಯವನ್ನ ಮಾಡಿದ್ದಾರೆ. ಸ್ಥಳಕ್ಕೆ ನೇರಲಗುಂಟ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೀರೇಶ್ ಸೇರಿದಂತೆ ಹಲವರು ಆಗಮಿಸಿ ಸಂತ್ರಸ್ತರಿಗೆ ಸಾಂತ್ವನವನ್ನ ತಿಳಿಸಿದ್ದಾರೆ.
ಅದು ಸಿಲಿಂಡ್ರ್ ಬರಸ್ಟ್ ಆಗೈತೆ. ಒಲೆ ಸಿಲಿಂಡ್ರ್ ಹಚ್ಚಿಕ್ಕಿ ನೀರ್ಗೆ ಹೋಗಿದ್ದೆ, ಬರೋತಿ ಬರಸ್ಟ್ ಆಗೈತೆ.
ಹಾಂ, ಯಾವ ಊರು?
ಉಪ್ಪರಟ್ಟಿ, ಗಾಣಸ್ ಉಪ್ಪರಟ್ಟಿ.
ಗಾಣದೋಸಿ ಉಪ್ಪರೇಟಿ. ಏನನ್ನ ದುಡ್ಡಿತ್ತಾ?
ದುಡ್ಡು ಹತ್ತು ಸಾವಿರ ರೂಪಾಯಿ ಇತ್ತು, ಒಡವೆ ಇತ್ತು, ಗ್ಯಾಂಗಿಸುನು ಐದು ಗ್ರಾಮ್ ಹ್ಯಾಂಗಿಸ್ ಇತ್ತು, ಕಾಲ್ ಚೈನ್ ಇತ್ತು, ಒಂದು ಅಮ್ಮಣಿ ದುಂಡು ಐತೆ ಎರಡು ಗ್ರಾಮಿಂದು ಅಮ್ಮಣಿ ಕಾಲ್ ಚೈನ್ ಇತ್ತು.
ಒಡವೆ ಎಷ್ಟು ಗ್ರಾಮ್ ಇತ್ತು ಬಂಗಾರ? ಹಾಂ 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 ಬಟ್ಟೆಗಳು?
ಬಟ್ಗಳು ಬೀರಿ ತುಂಬ ಇದ್ವು, ಗ್ಯಾಸು, ಒಲೆ ಒಲೆ ಎಲ್ಲ ಇತ್ತು.
ಹಾಂ, ಸಿಲಿಂಡರ್ ಬ್ಲಾಸ್ಟ್ ಆಗಿದೆಯಾ ಅಥವಾ ಏನು ಹಂಗೆ ಇದಾಗಿ?
ಸಿಲಿಂಡ್ರ್ ಬ್ಲಾಸ್ಟ್ ಆಗಿ.
ಓ ಏನು ಈ ದಿನ ಗಾಣದುನ್ಸೆ ಬುಕ್ಕಾಪಟ್ಟಣ, ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಗಾಣದುನ್ಸೆ ಉಪ್ಪರಟ್ಟಿ ಗ್ರಾಮದಲ್ಲಿ ಪ್ರೇಮಲತಾ ಅಂತಕ್ಕಂಥ ಒಂದು ಕಡು ಬಡ ಮಹಿಳೆಯ ಗುಡಿಸಲು ಇವತ್ತು ಸುಟ್ಟು ಭಸ್ಮವಾಗಿದೆ. ಆಕಸ್ ಆಕಸ್ಮಿಕವಾಗಿ ಅಡುಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀರು ತರಕ್ಕೆ ಹೋಗಿದ್ದೆ. ಆಗ Cylinder leak ಆಗಿ ಸೋರಿಕೆಯಾಗಿ ಈ ಗುಡಿಸಲು ಭಸ್ಮ ಆಗಿ ಆಕೆ ಕಡು ಬಡ ಮಹಿಳೆಯಾಗಿದ್ದು ಕೂಲಿ ಮಾಡಿ ಜೀವನ ನಿರ್ವಹಿಸ್ತಿರ್ತಕ್ಕಂಥದ್ದು.
Cylinder blast. Polio polio.
ಮೂರು ಜನ ಹೆಣ್ಮಕ್ಳು ಕೂಡ ಆಕೆಗೆ ಇರ್ತಕ್ಕ ಇದ್ದಾರೆ. ಈ ಒಂದು ಸಾಕಷ್ಟು ಒಂದು ಹತ್ತು ಗ್ರಾಮ್ ಬಂಗಾರ ಮತ್ತು ಒಂದು ಹತ್ತು ಸಾವಿರ ರೂಪಾಯಿ ಹಣ, ಕಾ ದವಸ ಧಾನ್ಯಗಳೆಲ್ಲ ಸುಟ್ಟು ಭಸ್ಮವಾಗಿದೆ. ಅದರಿಂದ ಹೆಚ್ಚಿನ ಪರಿಹಾರವನ್ನು ಸರ್ಕಾರದ ಹಂತದಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಕಡೆಯಿಂದ ನಾವು ಪರಿಹಾರವನ್ನು ಕೊಡಿಸ್ಕೊಡ್ತೀವಿ. ಅನಂತರ ನಮ್ಮ ಶಾಸಕರು ಸುರೇಶ್ ಬಾಬು ಸಾಹೇಬರು ಈಕೆಗೆ ಏನಾದರೂ ಪರಿಹಾರ ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.